ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಮುರಳಿಯ ದಿನಾಂಕ 10/9/2025. ಬೆಳಗಿನ ತರಗತಿ 26/4/1968. ತಿಳುವಳಿಕೆಯುಳ್ಳ ಮಕ್ಕಳೇ, ತಂದೆ ಹೇಳುತ್ತಾರೆ, ಭಕ್ತಿಯ ಶಾಸ್ತ್ರಗಳನ್ನು ಕೇಳಬೇಡಿರಿ. ಭಕ್ತಿ ಅರ್ಧ ಕಲ್ಪದ್ದಾಗಿದೆ. ಈಗ ಸಂಗಮ ಯುಗ ಇದೆ. ತಂದೆ ಬಂದು ಜ್ಞಾನವನ್ನು ಕಲಿಸುತ್ತಿದ್ದಾರೆ. ಅದಕ್ಕೆ ಗಾಯನವೂ ಸಹ ಇದೆ. ಭಗವಂತನೇ ಬಂದು ಭಕ್ತಿಯ ಫಲವನ್ನು ಜೀವನ್ಮುಕ್ತಿ ಕೊಡುತ್ತಾರೆ. ಈ ಮಾತುಗಳನ್ನು ತಿಳಿದುಕೊಂಡು ಅನ್ಯರಿಗೆ ತಿಳಿಸಬೇಕು. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ತಂದೆಯನ್ನು ಪ್ರತ್ಯಕ್ಷ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಎನ್ನುವುದನ್ನು ಮನುಷ್ಯರಿಗೆ ತಿಳಿಸಬೇಕು. ಬೇಹದ್ದಿನ ತಂದೆ ಮಕ್ಕಳಿಗೆ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ. ಮಕ್ಕಳೇ, ಸಮಯ ಬಹಳ ಕಡಿಮೆ ಇದೆ. ಇನ್ನು ಸಮಯ ಬಹಳಷ್ಟು ಇದೆ ಎಂದು ತಿಳಿದುಕೊಳ್ಳಬಾರದು. ರೆಡಿಯಾಗಿರಿ. ನಾವು ಮಕ್ಕಳಿಗೋಸ್ಕರ ಸ್ವಲ್ಪ ಸಮಯ ಉಳಿದಿದೆ. ಮಕ್ಕಳು ಪರಿಪಕ್ವ ಸ್ಥಿತಿಯಲ್ಲಿ ಬಂದಾಗ ಯುದ್ಧ ಪ್ರಾರಂಭವಾಗುತ್ತದೆ. ತಂದೆ ತಿಳಿಸುತ್ತಿದ್ದಾರೆ, ದಿನ ಪ್ರತಿದಿನ ಸಮಯ ಕಳೆಯುತ್ತಾ ಇದೆ. ಇಂದು ಈ ದಿನ, ಇಂತಹ ತಿಂಗಳು, ಇಂತಹ ಸಂವತ್ಸರ ಎಂದು ಹೇಳುತ್ತಾ ನಾಳೆ ಬೇರೆ ದಿನ, ಬೇರೆ ಸಂವತ್ಸರ ಬರುತ್ತದೆ. ನೀವು ಮಕ್ಕಳೇ ಹೇಳುತ್ತೀರಿ, ಈಗ 4900 ಸಂವತ್ಸರಗಳು ಕಳೆದಿದೆ, ಈಗ ಎಷ್ಟು ಇದೆ? ಈ ಸಮಯ ಪವಿತ್ರವಾಗಿರುವುದು ಬಹಳ ಒಳ್ಳೆಯದು. ಸಮಯ ಕಡಿಮೆಯಾಗುತ್ತಾ ಇದೆ. ಹಳೆಯ ಜಗತ್ತು ಸಮಾಪ್ತಿಯಾಗಲಿದೆ. ಹೊಸ ಜಗತ್ತು ಬರುವುದಕ್ಕೋಸ್ಕರ ತಯಾರಿ ಮಾಡಿಕೊಳ್ಳಬೇಕು. ನಾವು ಸಂಗಮ ಯುಗದಲ್ಲಿ ಪುರುಷಾರ್ಥ ಮಾಡುತ್ತಿದ್ದೇವೆ ಅಂದ ಮೇಲೆ ನಮ್ಮ ಪುರುಷಾರ್ಥದ ಕಡೆಗೆ ಗಮನ ಕೊಡಬೇಕು. ಎಲ್ಲೆಲ್ಲಿಂದಲೋ ಮಕ್ಕಳು ಬರುತ್ತಿರುತ್ತಾರೆ. ಬಕಪಕ್ಷಿಗಳ ಗುಂಪಿನಲ್ಲಿ ಹೋಗುತ್ತಿರುತ್ತೀರಿ. ಇಲ್ಲಿ 7-8 ದಿನಗಳು ನಿಮ್ಮ ಬೆಲೆ ಬಹಳ ಆಗುತ್ತದೆ. ಇಲ್ಲಿ ನಶೆ ಏರುತ್ತದೆ. ನೀವು ಬಾಪ್ದಾದಾರವರ ಹತ್ತಿರ ಇದ್ದೀರಿ. ಇವರಿಗಿಂತ ಶ್ರೇಷ್ಠ ಪರಿವಾರ ಮತ್ತೊಂದು ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಬ್ರಾಹ್ಮಣ ಪರಿವಾರ ಇದಾಗಿದೆ. ಮಕ್ಕಳು ಅಪಾರವಾದ ಖುಷಿಯಲ್ಲಿ ಇರಬೇಕು. ಮಕ್ಕಳು ಬುದ್ಧಿಯಿಂದ ಕೆಲಸವನ್ನು ತೆಗೆದುಕೊಳ್ಳಿರಿ. ಯಾರಿಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಓದಿಸುತ್ತಿದ್ದಾರೆ ಅವರಿಗೆ ಖುಷಿಯ ನಶೆ ಏರುತ್ತಿರುತ್ತದೆ. ನಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ಪ್ರತಿ 5000 ವರ್ಷಗಳಿಗೊಮ್ಮೆ ಬಂದು ನಾವು ಮಕ್ಕಳಿಗೆ ಓದಿಸುತ್ತಿದ್ದಾರೆ.
ಮಾಯೆ ನಮ್ಮ ಖುಷಿಯನ್ನು ಕಡಿಮೆ ಮಾಡುತ್ತಿರುತ್ತದೆ. ತಂದೆ ಯಾವ ಕಷ್ಟವನ್ನು ಕೊಡುವುದಿಲ್ಲ. ತಂದೆ ಈ ರೀತಿ ಕಲಿಸುತ್ತಾರೆ, ನಾವು ಮಕ್ಕಳಿಗೆ ಯಾವುದೇ ಪರಿಶ್ರಮ ಇಲ್ಲ ಅನ್ನುವ ರೀತಿಯಲ್ಲಿ ಶಿಕ್ಷಣವನ್ನು ಕಲಿಸುತ್ತಾರೆ. ತಂದೆಯ ನೆನಪಿನಲ್ಲಿ ಇದ್ದಾಗ ಆತ್ಮನಿಗೆ ಶಕ್ತಿ ಸಿಗುತ್ತದೆ. ದೇವತೆಗಳೂ ಸಹ ಬ್ರಾಹ್ಮಣರ ಬ್ರಹ್ಮಭೋಜನವನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಏಕೆಂದರೆ ನೀವು ತಂದೆಯೊಂದಿಗೆ ಯೋಗವನ್ನು ಜೋಡಿಸಿ ಅಡುಗೆ ಮಾಡುತ್ತೀರಿ, ನೆನಪಿನಲ್ಲಿ ಇರುತ್ತೀರಿ. ದೇವತೆಗಳು ತಂದೆಯೊಂದಿಗೆ ಯೋಗ ಜೋಡಿಸುತ್ತಾರೇನು? ನಾವು ಬ್ರಾಹ್ಮಣರೇ ಶ್ರೇಷ್ಠರಾಗಿದ್ದೇವೆ, ಇದು ಯಾರೂ ಸಹ ತಿಳಿದುಕೊಂಡಿಲ್ಲ. ತಂದೆ ಬದುಕಿದ್ದಾಗಲೇ ಸಾಯುವ ಯುಕ್ತಿಯನ್ನು ಕಲಿಸಿಕೊಡುತ್ತಿದ್ದಾರೆ. ವಾಪಸ್ ಎಲ್ಲರೂ ಮನೆಗೆ ಹೋಗಲೇಬೇಕು. ಎಲ್ಲರೂ ಪತಿತರಾಗಿದ್ದೇವೆ. ಪಾವನರಾಗದೇ ವಿನಃ ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ಪತಿತ ಪಾವನ ಬಾ ಎಂದು ತಂದೆಯನ್ನು ಕೂಗಿ ಕರೆಯುತ್ತಾ ಇದ್ದೇವೆ. ಏಕೆಂದರೆ ಪಾವನ ಜಗತ್ತಿನಲ್ಲಿ ಬಹಳ ಕಡಿಮೆ ಜನರಿರುತ್ತಾರೆ. ಯಾರು ಪಾವನರಾಗುತ್ತಾರೆ ಅವರು ಮಾತ್ರ ಪಾವನ ಜಗತ್ತಿನಲ್ಲಿ ಇರುತ್ತಾರೆ. ಯಾರು ಪಾವನರಾಗುವುದಿಲ್ಲ ಅವರೆಲ್ಲರೂ ಸಮಾಪ್ತಿಯಾಗಿ ವಾಪಸ್ ಮನೆಗೆ ಹೋಗುತ್ತಾರೆ. ತಂದೆ ಬಂದಿರುವುದೇ ಇಷ್ಟೆಲ್ಲ ಕೋಟಿಗಟ್ಟಲೆ ಇರುವ ಜಗತ್ತನ್ನು ನಾಶ ಮಾಡಲು. ಪತಿತ ಪಾವನ ಬಾ ಎಂದು ತಂದೆಯನ್ನು ಕರೆಯುತ್ತಾ ಬಂದಿದ್ದೇವೆ. ಆ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡಿಯೇ ಹೊಸ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಆತ್ಮರುಗಳೇ ವಾಪಸ್ ಮನೆಗೆ ಹೋಗುತ್ತೇವೆ, ಶರೀರ ನಾಶ ಆಗುತ್ತದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ. ಇಷ್ಟೆಲ್ಲ ಕೋಟಿಗಟ್ಟಲೆ ಮನುಷ್ಯರ ವಿನಾಶ ಆಗುತ್ತದೆ. ಶಂಕರನ ಮೂಲಕ ವಿನಾಶ ಆಗುವುದಿಲ್ಲ. ಬಾಂಬ್ಸ್ಗಳು ಹಾಗೂ ಪ್ರಾಕೃತಿಕ ವಿಕೋಪಗಳಿಂದ ವಿನಾಶ ಆಗುತ್ತದೆ. ನಾವು ಮಕ್ಕಳು ತಂದೆಯ ನೆನಪಿನಿಂದ ಸತೋಪ್ರಧಾನರಾಗಬೇಕು. ಎಷ್ಟು ಪಾವನರಾಗುತ್ತೇವೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಮ್ಯೂಸಿಯಂ ಅಥವಾ ಚಿತ್ರ ಪ್ರದರ್ಶನಗಳಲ್ಲಿ ಜ್ಞಾನವನ್ನು ತಿಳಿಸಿಕೊಡಬೇಕು. ಏಕೆಂದರೆ ಅಲ್ಲಿ ಎಲ್ಲರೂ ತಿಳುವಳಿಕೆಹೀನರೇ ಬರುತ್ತಾರೆ. ಇದು ಸಹ ನಾವು ಮಕ್ಕಳಿಗೆ ಗೊತ್ತಿದೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಬುದ್ಧಿವಂತರು ತಿಳುವಳಿಕೆಯುಳ್ಳವರು ಕೇವಲ ನೀವು ಮಕ್ಕಳಾಗಿದ್ದೀರಿ. ನೀವು ಮಕ್ಕಳು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಎಲ್ಲಕ್ಕಿಂತ ಜಾಸ್ತಿ ಸೇವಾ ಸ್ಥಾನ ಮ್ಯೂಸಿಯಂ ಆಗಿದೆ. ಅಲ್ಲಿ ಬಹಳಷ್ಟು ಜನ ಬರುತ್ತಾರೆ. ಒಳ್ಳೆ ಸೇವಾದಾರಿ ಮಕ್ಕಳು ಸಹ ಬಹಳ ಕಡಿಮೆ ಇದ್ದಾರೆ. ಸೇವೆಯ ಸ್ಟೇಷನ್ ಎಲ್ಲ ಸೆಂಟರ್ಸ್ಗಳು ಆಗಿದೆ. ಆದರೆ ದೆಹಲಿಯಲ್ಲಿ ಆಧ್ಯಾತ್ಮಿಕ ಮ್ಯೂಸಿಯಂ ಇದೆ.
ನಿಮಗೆ ಅನ್ಯರು ಕೇಳುತ್ತಾರೆ, ನೀವು ಭಾರತದ ಸೇವೆಯನ್ನು ಏನು ಮಾಡುತ್ತಿದ್ದೀರಿ ಎಂದು ಪ್ರಶ್ನೆ ಮಾಡುತ್ತಾರೆ. ಆದರೆ ಅವರಿಗೇನು ಗೊತ್ತು, ಅವರು ಕಾಡು ಮನುಷ್ಯರ ರೀತಿ ಇದ್ದಾರೆ. ಭಗವಾನುವಾಚ ಆಗಿದೆಯಲ್ಲ, ಇಡೀ ಜಗತ್ತೇ ಕಾಡಾಗಿದೆ. ನೀವು ಸಂಗಮ ಯುಗದಲ್ಲಿದ್ದೀರಿ. ನೀವು ಕಾಡಿನಲ್ಲೂ ಇಲ್ಲ, ತೋಟದಲ್ಲೂ ಇಲ್ಲ. ಈಗ ತೋಟಕ್ಕೆ ಹೋಗುವಂಥ ಪುರುಷಾರ್ಥವನ್ನು ಮಾಡುತ್ತಿದ್ದೀರಿ. ನೀವೀಗ ರಾವಣನ ರಾಜ್ಯವನ್ನು ರಾಮರಾಜ್ಯವನ್ನಾಗಿ ಮಾಡುತ್ತಿದ್ದೀರಿ. ನಿಮಗೆ ಕೆಲವರು ಪ್ರಶ್ನೆ ಮಾಡುತ್ತಾರೆ, ಇಷ್ಟೊಂದು ಖರ್ಚು ಮಾಡುತ್ತೀರಿ, ಈ ಖರ್ಚಿಗಾಗಿ ಹಣ ಎಲ್ಲಿಂದ ಬರುತ್ತದೆ? ಅವರಿಗೆ ಹೇಳಿರಿ, ಈ ಖರ್ಚನ್ನೆಲ್ಲ ನಾವು ಮಕ್ಕಳೇ ನೋಡಿಕೊಳ್ಳುತ್ತೇವೆ. ರಾಮರಾಜ್ಯದ ಸ್ಥಾಪನೆಯಾಗುತ್ತಿದೆ. ನಾವೇನು ಮಾಡುತ್ತಿದ್ದೇವೆ ಎನ್ನುವುದು ನಿಮಗೆ ಗೊತ್ತಿಲ್ಲ. ಬಂದು ನೀವು ತಿಳಿದುಕೊಂಡಾಗ ನಾವೇನು ಮಾಡುತ್ತಿದ್ದೇವೆ ಎನ್ನುವುದು ಗೊತ್ತಾಗುತ್ತದೆ ಎಂದು ತಿಳಿಸಿರಿ. ಗುರಿ ಉದ್ದೇಶ ಅಂದರೆ ಏನು? ನಿರ್ವಿಕಾರಿಯನ್ನು ಒಪ್ಪುವುದಿಲ್ಲ. ಆದ್ದರಿಂದ ನಿರ್ವಿಕಾರಿ ಇರುವವರನ್ನು, ಅಂದರೆ ಯಾರು ನಿರ್ವಿಕಾರಿತನದಲ್ಲಿ ವಿಕಾರವನ್ನು ಬಿಟ್ಟಿರುವವರಿದ್ದರೂ ಅವರನ್ನು ಓಡಿಸಿದ್ದಾರೆ. ಅದಕ್ಕೇನೆ ನೀವು ತಮೋಪ್ರಧಾನ ಕೊಳಕಾಗಿದ್ದೀರಿ. ಡ್ರಾಮಾ ಅನುಸಾರವಾಗಿ ಅವರದು ಯಾವ ತಪ್ಪಿಲ್ಲ. ನಾಟಕದಲ್ಲಿ ಏನೆಲ್ಲ ಆಗುತ್ತಿದೆ ಆ ಪಾತ್ರವನ್ನು ನಾವು ಅಭಿನಯಿಸುತ್ತಿದ್ದೇವೆ. ಕಲ್ಪಕಲ್ಪಕ್ಕೂ ಈ ಪಾತ್ರ ನಡೆಯುತ್ತಿತ್ತು. ತಂದೆಯ ಮೂಲಕ ಸ್ವರ್ಗದ ಸ್ಥಾಪನೆಯಾಗಿತ್ತು. ಖರ್ಚನ್ನು ಸಹ ನೀವು ಮಕ್ಕಳೇ ನೋಡಿಕೊಳ್ಳುತ್ತೀರಿ. ನಿಮಗೋಸ್ಕರ ನೀವು ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ಇದು ಬೇರೆ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಹೆಸರು ಅಹಿಂಸಾ ಸೈನಿಕರು ಎಂದು ಪ್ರಸಿದ್ಧಿ ಇದೆ ಅಲ್ವಾ? ಅಹಿಂಸಾ ಸೈನಿಕರು ಯಾವಾಗಲೂ ಇರುವುದಿಲ್ಲ. ಅಹಿಂಸಾ ಸೈನಿಕರು ಬಹಳ ಜನ ಇರಲು ಸಾಧ್ಯವಿಲ್ಲ. ಸೈನಿಕರ ಸಂಪೂರ್ಣ ರಿಜಿಸ್ಟರ್ ಇರುತ್ತದೆ ತಾನೆ? ಆ ಸೈನಿಕರಲ್ಲಿ ಅವರ ಹೆಸರು, ಅವರ ನಂಬರ್ ರಿಜಿಸ್ಟರ್ನಲ್ಲಿ ಇಲ್ಲ ಎನ್ನುವ ರೀತಿಯಲ್ಲಿ ಯಾವ ಸೈನಿಕರು ಇರುವುದಿಲ್ಲ. ಅದೇ ರೀತಿ ನೀವು ಅಹಿಂಸಾ ಸೈನಿಕರಾಗಿದ್ದೀರಿ. ನಿಮ್ಮದು ಯಾವುದೇ ರಿಜಿಸ್ಟರ್ ನಂಬರ್ ಇಲ್ಲ. ನಿಮ್ಮ ಕೈಯಲ್ಲಿ ಯಾವುದೇ ಆಯುಧ ಅಥವಾ ಶಕ್ತಿ ಅಂದರೆ ಅಥಾರಿಟಿಯ ಪವರ್ ಇಲ್ಲ. ಶಾರೀರಿಕ ಹಿಂಸಕರು ನೀವು ಅಲ್ಲ. ಯೋಗ ಬಲದಿಂದ ನೀವು ಇಡೀ ವಿಶ್ವದ ಮೇಲೆ ಜಯವನ್ನು ಸಾಧಿಸುತ್ತೀರಿ. ಈಶ್ವರ ಸರ್ವಶಕ್ತಿವಂತ ಆಗಿದ್ದಾರಲ್ಲವೇ? ತಂದೆಯ ನೆನಪಿನಿಂದಲೇ ನಾವು ಶಕ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಸತೋಪ್ರಧಾನರಾಗುವುದಕ್ಕೋಸ್ಕರ ನಾವು ತಂದೆಯಿಂದ ಬುದ್ಧಿಯೋಗವನ್ನು ಜೋಡಿಸುತ್ತೇವೆ. ಸತೋಪ್ರಧಾನರಾದಾಗ ನಿಮಗೆ ಸತೋಪ್ರಧಾನ ರಾಜ್ಯವೂ ಬೇಕು. ಆ ಸತೋಪ್ರಧಾನ ರಾಜ್ಯಕ್ಕಾಗಿ ನೀವು ಸ್ವರ್ಗದ ಸ್ಥಾಪನೆಯನ್ನು ಮಾಡುತ್ತಿದ್ದೀರಿ. ಅದು ಸಹ ಯಾರ ಮತದಂತೆ?
ಯಾರ ಮತದಂತೆ ನಾವು ನಡೆಯುತ್ತಿದ್ದೇವೆ ಅವರು ಗುಪ್ತವಾಗಿದ್ದಾರೆ. ನಿರಾಕಾರ ತಂದೆಗೆ ಗುಪ್ತ ಎಂದು ಹೇಳಲಾಗುತ್ತದೆ. ಎಲ್ಲಿ ತನಕ ಆ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶ ಮಾಡುವುದಿಲ್ಲ ಅಲ್ಲಿ ತನಕ ಗುಪ್ತ. ಗುಪ್ತ ಎಂದು ಯಾರಿಗೆ ಹೇಳಲಾಗುತ್ತದೆ ಎಂದರೆ ಯಾರು ಕಣ್ಣಿಗೆ ಕಾಣಿಸುವುದಿಲ್ಲ ಅವರನ್ನು ಗುಪ್ತ ಎಂದು ಹೇಳಲಾಗುತ್ತದೆ. ಶಿವತಂದೆಯಂತೂ ಇವರ ತನುವಿನಲ್ಲಿ ಇದ್ದಾರೆ ತಾನೆ. ಶಿವತಂದೆಯನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ನಾವಾತ್ಮರುಗಳು ಸಹ ಗುಪ್ತ, ತಂದೆಯೂ ಗುಪ್ತ ಆಗಿದ್ದಾರೆ. ಆ ತಂದೆಯಿಂದ ನಾವು ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಪತಿತರಿಂದ ಪಾವನರಾಗುತ್ತಿದ್ದೇವೆ. ಪಾವನರಾಗುವುದರಲ್ಲಿ ಶಕ್ತಿಯೂ ಬರುತ್ತದೆ ತಾನೆ. ಸತ್ಯಯುಗದಲ್ಲಿ ಪಾವನರಾಗಿರುತ್ತೀರಿ. ಅವರ 84 ಜನ್ಮಗಳ ಕಥೆಯನ್ನು ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ತಂದೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಪವಿತ್ರರಾಗಿ ಮತ್ತೆ ಪವಿತ್ರ ಜಗತ್ತಿನ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ. ಬಾಹುಬಲದಿಂದ ಯಾರು ಎಂದೂ ವಿಶ್ವದ ಮೇಲೆ ಜಯ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ವಿಶ್ವದ ಮೇಲೆ ಜಯ ಸಾಧಿಸುವುದು ಇದು ಯೋಗಬಲದ ಮಾತಾಗಿದೆ. ಅದು ಯುದ್ಧ ರಾಜ್ಯ ನಿಮ್ಮ ಕೈಯಲ್ಲಿ ಬರುತ್ತದೆ. ನಿಮ್ಮದೆಲ್ಲವೂ ಯೋಗಬಲದ ಮಾತಾಗಿದೆ. ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿ ಸಿಗುತ್ತದೆ. ನೀವು ಇಲ್ಲೇ ಕುಳಿತು ತಂದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೀರಿ. ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ಸ್ವದರ್ಶನ ಚಕ್ರಧಾರಿಗಳಾಗುತ್ತಿದ್ದೇವೆ. ಕೆಲವರಿಗೆ ನೆನಪಿರುತ್ತದೆ, ಕೆಲವರಿಗೆ ನೆನಪಿರುವುದಿಲ್ಲ, ಎಲ್ಲರಿಗೂ ನೆನಪಿರುವುದಿಲ್ಲ. ಆದರೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಚಯಿತ ಹಾಗೂ ರಚನೆಯ ಬಗ್ಗೆ ನೀವು ಮಕ್ಕಳಿಗೆ ಗೊತ್ತಿದೆ, ನಿಮಗೆ ನೆನಪಿರಬೇಕು. ನಾವು ಮಕ್ಕಳೇ ಜ್ಞಾನವನ್ನು ಪಡೆದುಕೊಂಡಿದ್ದೇವೆ. ನಾವು ಮಕ್ಕಳಿಗೇನೆ ಜ್ಞಾನ ಸಿಗುತ್ತಿದೆ. ಹೊರಗಿನವರು ಯಾರೂ ಸಹ ಈ ಜ್ಞಾನವನ್ನು ತಿಳಿದುಕೊಂಡಿಲ್ಲ. ಆದ್ದರಿಂದ ಅವರು ತಂದೆಯನ್ನು ಕರೆಯುತ್ತಿದ್ದೆವು ಎನ್ನುವುದನ್ನು ತಿಳಿದುಕೊಳ್ಳುವುದಿಲ್ಲ. ಪತಿತ ಪಾವನ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಿದ್ದಾರೆ. ಆದರೆ ನಮ್ಮನ್ನು ನಾವು ಪತಿತ ಆಗಿದ್ದೇವೆ ಎಂದು ತಿಳಿದುಕೊಳ್ಳುವುದಿಲ್ಲ. ಗಿಳಿಯ ರೀತಿ ಹೇಳುತ್ತಾ ಇರುತ್ತಾರೆ, ಗಿಳಿ ಪಾಠ ಮಾಡಿದ ರೀತಿಯಲ್ಲಿ ಹೇಳುತ್ತಾರೆ. ಇದೂ ಸಹ ಅವರಿಗೆ ಗೊತ್ತಿಲ್ಲ. ಪಾವನ ಜಗತ್ತು ಹಾಗೂ ಪತಿತ ಜಗತ್ತು ಇದೆ ಎನ್ನುವುದು ಗೊತ್ತಿಲ್ಲ. ಕೇವಲ ಗಾಯನ ಮಾಡುತ್ತಾರೆ, ಪತಿತ ಪಾವನ ಸೀತಾರಾಮ್. ಎಲ್ಲರೂ ವಧುಗಳಾದರೆ ತಂದೆ ವರ ಆಗಿದ್ದಾರೆ. ಆ ತಂದೆ ಬಂದಿರುವುದೇ ಸರ್ವರ ಸದ್ಗತಿಯನ್ನು ಮಾಡುವುದಕ್ಕಾಗಿ. ತಂದೆ ನಾವು ಮಕ್ಕಳ ಶೃಂಗಾರವನ್ನು ಮಾಡಿಸುತ್ತಾರೆ. ನಮಗೆ ಡಬಲ್ ಇಂಜಿನ್ ಸಿಕ್ಕಿದೆ ತಾನೆ. ಎತ್ತರದ ಬೆಟ್ಟದ ಸ್ಥಾನಕ್ಕೆ ಏರಬೇಕಾದರೆ ಗಾಡಿಗೆ ಎರಡು ಇಂಜಿನ್ಗಳನ್ನು ಜೋಡಿಸುತ್ತಾರೆ ತಾನೆ. ಅದೇ ರೀತಿ ನಮಗೆ ಇಲ್ಲಿ ಎರಡು ಇಂಜಿನ್ ಸಿಕ್ಕಿದೆ.
ರೋಲ್ಸ್ ರಾಯಲ್ಸ್ ಎನ್ನುವಂತಹ ಎರಡು ಇಂಜಿನ್ಗಳು, ಒಂದು ತಂದೆ ಇನ್ನೊಬ್ಬರು ಬ್ರಹ್ಮ ತಂದೆ, ಇಬ್ಬರು ಬಹಳ ಚೆನ್ನಾಗಿದ್ದಾರೆ. ತಂದೆ ಹೇಳುತ್ತಾರೆ, ಹೇ ಪತಿತ ಪಾವನ, ನೀನು ಬಾ ಎಂದು ನನ್ನನ್ನು ಕರೆದಿದ್ದೀರಿ, ಅದಕ್ಕೆ ನಾನು ನಿಮ್ಮೆಲ್ಲರನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಪತಿತರನ್ನು ಪಾವನರನ್ನಾಗಿ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ನೀವು ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಿ. ಯಾವುದೇ ತಾಳ ಮೇಳ ಗಾನ ಭಜನ ಯಾವುದೂ ಬಾರಿಸುತ್ತಿಲ್ಲ. ಇಲ್ಲಿ ಕಷ್ಟದ ಯಾವ ಮಾತೂ ಇಲ್ಲ. ತಂದೆಯನ್ನು ನೆನಪು ಮಾಡುತ್ತಾ ಇರಿ. ದಾರಿಯಲ್ಲಿ ಯಾರೇ ಸಿಕ್ಕರೂ ಅವರಿಗೆ ತಂದೆಯ ಜ್ಞಾನವನ್ನು ತಿಳಿಸಬೇಕು. ತಂದೆ ಹೇಳುತ್ತಾರೆ, ನನ್ನ ಭಕ್ತರು ಯಾರಿದ್ದಾರೆ, ಲಕ್ಷ್ಮೀನಾರಾಯಣರ ಭಕ್ತರು ಯಾರಿದ್ದಾರೆ, ಕೃಷ್ಣನ ಭಕ್ತರು ಯಾರಿದ್ದಾರೆ, ರಾಮನ ಭಕ್ತರು ಯಾರೇ ಇದ್ದಾರೆ, ಅವರಿಗೆ ಈ ದಾನವನ್ನು ಕೊಡಬೇಕು. ವ್ಯರ್ಥವಾಗಿ ಯಾವುದನ್ನು ಹಾಳು ಮಾಡಬಾರದು. ಪಾತ್ರರನ್ನು ನೋಡಿ ದಾನ ಮಾಡಬೇಕಾಗುತ್ತದೆಯಲ್ಲವೇ? ಪತಿತ ಮನುಷ್ಯರು ಪತಿತರಿಗೆ ದಾನ ಕೊಡುತ್ತಾರೆ. ಪತಿತರಿಗೆ ದಾನ ಕೊಡುವುದರಿಂದ ಇನ್ನೂ ಪತಿತರೇ ಆಗುತ್ತಾರೆ. ಇನ್ನೂ ತಮ್ಮ ಹೆಜ್ಜೆ ಕೆಳಗೆ ಇಳಿಯುತ್ತದೆ ಹೊರತು ಮೇಲೆ ಹೋಗುವುದಿಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಡ್ರಾಮಾ ಪ್ಲಾನ್ ಅನುಸಾರವಾಗಿ ತಂದೆ ಸ್ವಯಂ ಬಂದು ನಾವು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ರಾಮ ಹಾಗೂ ರಾವಣನ ಬಗ್ಗೆ ತಂದೆ ತಿಳಿಸುತ್ತಿದ್ದಾರೆ. ರಾವಣ ನಮ್ಮನ್ನು ಕೆಳಗೆ ಬೀಳಿಸಿದರೆ, ನಮ್ಮನ್ನು ಮುಳುಗಿಸಿದರೆ ತಂದೆ ನಮ್ಮನ್ನು ಮೇಲಕ್ಕೆ ಏರಿಸುತ್ತಾರೆ. ರಾವಣ ನಮ್ಮನ್ನು ವಿಕಾರಕ್ಕೆ ತಳ್ಳಿದರೆ ರಾಮ ನಮ್ಮನ್ನು ಮೇಲಕ್ಕೆ ಕರೆದುಕೊಂಡು ಹೋಗುತ್ತಾರೆ. ರಾವಣ ಎಲ್ಲರನ್ನೂ ಮುಳುಗಿಸುತ್ತಾನೆ. ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಆ ತಂದೆಯಿಂದ ಶಕ್ತಿಯನ್ನು ಪಡೆದುಕೊಂಡು ನಾವೆಲ್ಲರೂ ಅತಿ ಉತ್ತಮರಾಗುತ್ತಿದ್ದೇವೆ. ರಾವಣ ಯಾವಾಗ ಬರುತ್ತಾನೆ? ಅವನು ಬರುವುದು ಸಹ ಸಂಗಮ ಯುಗದಲ್ಲಿ, ಅಂದರೆ ತ್ರೇತಾಯುಗ ಹಾಗೂ ದ್ವಾಪರ ಯುಗದ ಮಧ್ಯದ ಸಮಯದಲ್ಲಿ ರಾವಣ ಬರುತ್ತಾನೆ. ಅದು ಹಗಲು ರಾತ್ರಿಯ ಮಧ್ಯದಲ್ಲಿ ರಾವಣ ಬರುತ್ತಾನೆ. ಬ್ರಹ್ಮನ ಹಗಲು ರಾತ್ರಿ ಈ ಶಬ್ದ ಶಾಸ್ತ್ರಗಳಲ್ಲಿ ಇದೆ. ಜ್ಞಾನ ಬ್ರಹ್ಮನ ಹಗಲು ಎಂದು ತಿಳಿಸಿದರೆ ಭಕ್ತಿ ಬ್ರಹ್ಮನ ರಾತ್ರಿ ಎಂದು ತಿಳಿಸುತ್ತಾರೆ. ಜ್ಞಾನ ಎಷ್ಟು ಸಮಯ ಇದೆ, ಭಕ್ತಿ ಎಷ್ಟು ಸಮಯ ನಡೆಯುತ್ತದೆ, ಇದು ಸಹ ಯಾರೂ ತಿಳಿದುಕೊಂಡಿಲ್ಲ. ಈ ಎಲ್ಲ ಮಾತುಗಳನ್ನು ತಿಳಿದುಕೊಂಡು ಅನ್ಯರಿಗೆ ತಿಳಿಸಬೇಕು. ಮುಖ್ಯ ಮಾತು ಬೇಹದ್ದಿನ ತಂದೆಯನ್ನು ನೆನಪು ಮಾಡುವುದಾಗಿದೆ.
ಬೇಹದ್ದಿನ ತಂದೆ ಬಂದಿರುವುದೇ ಹಳೆಯ ಜಗತ್ತನ್ನು ವಿನಾಶ ಮಾಡುವುದಕ್ಕಾಗಿ. ಮಹಾಭಾರತದ ಯುದ್ಧವು ಯಾವಾಗ ಆಗಿತ್ತು? ಯಾವಾಗ ನಾನು ರಾಜಯೋಗವನ್ನು ಕಲಿಸಿ ಹೋಗಿದ್ದೆ. ನೀವು ಮಕ್ಕಳಿಗೆ ಗೊತ್ತಿದೆ, ಹೊಸ ಜಗತ್ತಿನ ಆದಿ, ಹಳೆಯ ಜಗತ್ತಿನ ಅಂತ್ಯದ ಸಮಯ ಇದಾಗಿದೆ. ಜಗತ್ತು ಘೋರವಾದ ಕತ್ತಲಲ್ಲಿ ಇದೆ. ನಾವೀಗ ಜಾಗೃತರಾಗಬೇಕು. ಅರ್ಧ ಕಲ್ಪದಿಂದ ಮಲಗಿದ್ದೇವೆ. ತಂದೆ ತಿಳಿಸುತ್ತಿದ್ದಾರೆ, ತಮ್ಮನ್ನು ಆತ್ಮ ಎಂದು ತಿಳಿದು ಸಹೋದರ ಸಹೋದರ ಎನ್ನುವ ದೃಷ್ಟಿಯಿಂದ ನೋಡಿರಿ. ನಾನು ನನ್ನ ಸಹೋದರನಿಗೆ ಜ್ಞಾನ ಕೊಡುತ್ತಿದ್ದೇನೆ. ಆಗ ನಿಮ್ಮ ಮಾತಿನಲ್ಲಿ ಶಕ್ತಿ ತುಂಬುತ್ತದೆ. ಆತ್ಮವೇ ಪಾವನ ಹಾಗೂ ಆತ್ಮನೇ ಪತಿತ ಆಗುತ್ತದೆ. ಆತ್ಮ ಪಾವನವಾದಾಗ ಆತ್ಮಕ್ಕೆ ಸಿಗುವ ಶರೀರವೂ ಸಹ ಪಾವನವಾಗಿದ್ದು ಸಿಗುತ್ತದೆ. ಈಗ ಪಾವನ ಶರೀರ ಸಿಗಲು ಸಾಧ್ಯವಿಲ್ಲ. ಪವಿತ್ರರು ಎಲ್ಲರೂ ಆಗಬೇಕಾಗಿದೆ. ಕೆಲವರು ಯೋಗಬಲದಿಂದ ಪವಿತ್ರರಾದರೆ ಇನ್ನು ಕೆಲವರು ಶಿಕ್ಷೆಯನ್ನು ತಿಂದು ಪವಿತ್ರರಾಗುತ್ತಾರೆ. ನೆನಪಿನ ಯಾತ್ರೆಯಲ್ಲಿಯೇ ಪರಿಶ್ರಮವಿದೆ. ತಂದೆ ಬಾರಿ ಬಾರಿಗೂ ತಿಳಿಸುತ್ತಿದ್ದಾರೆ, ಮಕ್ಕಳಿಗೂ ಸಹ ಪ್ರಾಕ್ಟೀಸನ್ನು ಅಭ್ಯಾಸವನ್ನು ಮಾಡಿಸುತ್ತಿದ್ದಾರೆ. ನೀವು ಎಲ್ಲಿಯಾದರೂ ಹೋಗಿರಿ, ತಂದೆಯ ನೆನಪಿನಲ್ಲಿ ಹೋಗಿರಿ ಎಂದು ತಂದೆ ಕಲಿಸುತ್ತಾರೆ. ಹೇಗೆ ಫಾದರ್ಸ್ಗಳು ಶಾಂತಿಯಿಂದ ಕ್ರಿಸ್ತನ ನೆನಪಿನಲ್ಲಿ ಹೋಗುತ್ತಾರೆ, ಆ ಕ್ರಿಸ್ತನನ್ನು ಅವರು ಫಾದರ್ಸ್ಗಳು ನೆನಪು ಮಾಡುತ್ತಿರುತ್ತಾರೆ. ಪೋಪ್ ಬಲೆ ಎಷ್ಟೇ ದೊಡ್ಡವರಾಗಿದ್ದರೂ ಸಹ ಕ್ರಿಸ್ತನ ನೆನಪನ್ನು ಮಾಡುತ್ತಿರುತ್ತಾರೆ. ಇಲ್ಲಿ ಭಾರತವಾಸಿಗಳು ಅನೇಕರನ್ನು ನೆನಪು ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಒಬ್ಬ ತಂದೆಯ ವಿನಃ ಬೇರೆ ಯಾರನ್ನೂ ನೆನಪಿಗೆ ಬರಬಾರದು. ಬೇಹದ್ದಿನ ತಂದೆಯಿಂದ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಗೆ ನಾವು ಹಕ್ಕುದಾರರಾಗುತ್ತಿದ್ದೇವೆ ಅಂದ ಮೇಲೆ ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಸಿಗುತ್ತದೆ ತಾನೆ? ಸತ್ಯಯುಗದಲ್ಲಿ ಎಲ್ಲರೂ ಜೀವನ್ಮುಕ್ತರಾಗಿರುತ್ತಾರೆ. ಕಲಿಯುಗದಲ್ಲಿ ಎಲ್ಲರೂ ಜೀವನ ಬಂಧನದಲ್ಲಿ ಇದ್ದಾರೆ. ಇದು ಯಾರಿಗೂ ಸಹ ಗೊತ್ತಿಲ್ಲ, ಶಾಸ್ತ್ರದಲ್ಲಿಯೂ ಇಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ಭಕ್ತಿಯ ಶಾಸ್ತ್ರಗಳನ್ನು ಕೇಳಬಾರದು. ಭಕ್ತಿ ಅರ್ಧಕಲ್ಪ ನಡೆದರೆ ಈಗ ಸಂಗಮ ಯುಗ ಆಗಿದೆ. ತಂದೆಯೇ ಬಂದು ನಾವು ಮಕ್ಕಳಿಗೆ ಜ್ಞಾನವನ್ನು ಕಲಿಸುತ್ತಿದ್ದಾರೆ. ಅದಕ್ಕೆ ಗಾಯನವೂ ಇದೆ. ಭಗವಂತನೇ ಬಂದು ಭಕ್ತಿಯ ಫಲವನ್ನು ಜೀವನ್ಮುಕ್ತಿ ಕೊಡುತ್ತಾರೆ. ಈ ಮಾತುಗಳನ್ನು ನೀವು ಮಕ್ಕಳು ತಿಳಿದುಕೊಂಡು ಅನ್ಯರಿಗೆ ತಿಳಿಸಬೇಕು. ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಮಕ್ಕಳೇ, ತಂದೆಯನ್ನು ಪ್ರತ್ಯಕ್ಷ ಮಾಡಲು ನಾಲ್ಕು ಕಡೆಗೂ ಸುತ್ತಾಕುತ್ತಾ ತಂದೆಯನ್ನು ಪ್ರತ್ಯಕ್ಷ ಮಾಡಿರಿ. ತಂದೆಯನ್ನು ಪ್ರತ್ಯಕ್ಷ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಮನುಷ್ಯ ಮಾತ್ರರಿಗೆ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಎನ್ನುವುದು ಗೊತ್ತಿಲ್ಲ.
ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತದೆ. ಇದು ಸತ್ಯ ಗೀತೆಯಾಗಿದೆ. ಈ ಗೀತೆಯನ್ನು ತಂದೆಯೇ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಅದು ಭಕ್ತಿ ಮಾರ್ಗದ ಗೀತೆ. ಆ ಗೀತೆಯನ್ನು ಓದಿ ಓದಿ ಈ ಸ್ಥಿತಿಗೆ ಬಂದಿದ್ದೇವೆ. ಮನುಷ್ಯರ ಮತದಂತೆ ನಡೆಯುತ್ತಾ ಹೇಗೆ ಕೆಳಗೆ ಬೀಳುತ್ತೇವೆ ಹಾಗೂ ಭಗವಂತನ ಮತದಂತೆ ನಡೆಯುತ್ತಾ ಹೇಗೆ ಮೇಲೆ ಹೋಗುತ್ತೇವೆ ನೋಡಿರಿ. ಭಗವಂತನ ಮತದಂತೆ ನಡೆಯುವುದರಿಂದ ನಾವು ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಮುಖ್ಯವಾದ ಮಾತನ್ನು ತಂದೆ ತಿಳಿಸುತ್ತಿದ್ದಾರೆ. ನಡೆಯುತ್ತಾ ತಿರುಗಾಡುತ್ತಾ ಎದ್ದರು ಕುಳಿತರು ತಂದೆಯನ್ನು ನೆನಪು ಮಾಡುತ್ತಾ ಇರಿ ಹಾಗೂ ತಂದೆಯ ಪರಿಚಯವನ್ನು ಅನ್ಯರಿಗೆ ಕೊಡಬೇಕು. ಬ್ಯಾಡ್ಜ್ ಅಂತೂ ಇದೆ ತಾನೇ. ಬ್ಯಾಡ್ಜನ್ನು ಫ್ರೀಯಾಗಿ ಕೊಟ್ಟರೂ ಪರವಾಗಿಲ್ಲ, ಆದರೆ ಪಾತ್ರರಿಗೆ ಬ್ಯಾಡ್ಜನ್ನು ಕೊಡಬೇಕು. ಅಂದರೆ ಯೋಗ್ಯರನ್ನು ನೋಡಿ ಬ್ಯಾಡ್ಜನ್ನು ಕೊಡಬೇಕು. ತಮೋಪ್ರಧಾನರಿಂದ ಸತೋಪ್ರಧಾನರಾಗುವ ಯುಕ್ತಿಯನ್ನು ತಂದೆಯೇ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ತಂದೆ ನಾವು ಮಕ್ಕಳ ಮೇಲೆ ಕಂಪ್ಲೇಂಟನ್ನು ಹೇಳುತ್ತಿದ್ದಾರೆ. ನೀವು ಲೌಕಿಕ ತಂದೆಯನ್ನಾದರೆ ಎಷ್ಟೊಂದು ನೆನಪು ಮಾಡುತ್ತೀರಿ, ಅದೇ ಪಾರಲೌಕಿಕ ತಂದೆಯನ್ನು ಮರೆತು ಬಿಡುತ್ತೀರಿ. ನಿಮಗೆ ನಾಚಿಕೆಯಾಗಬೇಕು ಎಂದು ತಂದೆ ಹೇಳುತ್ತಾರೆ. ನೀವು ಪವಿತ್ರ ಪ್ರವೃತ್ತಿ ಗೃಹಸ್ಥ ವ್ಯವಹಾರದಲ್ಲಿ ಇದ್ದಂಥವರು ಮತ್ತೆ ಈಗ ಪವಿತ್ರರಾಗಬೇಕು. ನೀವೇ ಭಗವಂತನ ವಿದ್ಯಾರ್ಥಿಗಳು ಆಗಿದ್ದೀರಿ. ನಿಮ್ಮನ್ನು ನೀವು ನೋಡಿಕೊಳ್ಳಿರಿ. ನನ್ನ ಬುದ್ಧಿ ಎಲ್ಲಿಯೂ ಅಲೆದಾಡುತ್ತಿಲ್ಲ ತಾನೆ? ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡುತ್ತೇನೆ? ರಾವಣ ನಮ್ಮನ್ನು ಗಟಾರ್ ವೈಶಾಲಯದ ಕಡೆಗೆ ಕರೆದುಕೊಂಡು ಹೋದರೆ ತಂದೆ ಶಿವಾಲಯಕ್ಕೆ ಕರೆದುಕೊಂಡು ಹೋಗುತ್ತಾರೆ. ತಂದೆ ತಿಳಿಸುತ್ತಿದ್ದಾರೆ, ಅನ್ಯ ಸಂಘಗಳನ್ನು ಬಿಟ್ಟು ಒಬ್ಬ ತಂದೆಯ ಸಂಘದಲ್ಲಿ ನಮ್ಮ ಬುದ್ಧಿಯೋಗವನ್ನು ಜೋಡಿಸಬೇಕು. ತಪ್ಪುಗಳನ್ನು ಮಾಡಬಾರದು. ಸಹೋದರ ಸಹೋದರ ಎನ್ನುವ ದೃಷ್ಟಿಯಿಂದ ಅನ್ಯರನ್ನು ನೋಡಬೇಕು, ದೇಹವನ್ನು ನೋಡಬಾರದು ಎಂದು ತಂದೆ ತಿಳಿಸುತ್ತಿದ್ದಾರೆ. ಆಗ ನಿಮ್ಮ ದೃಷ್ಟಿ ಹಾಳಾಗುವುದಿಲ್ಲ. ಗುರಿ ಎತ್ತರದಲ್ಲಿ ಶ್ರೇಷ್ಠ ಮಟ್ಟದಲ್ಲಿ ಗುರಿ ಇದೆ ತಾನೆ? ಈ ಜ್ಞಾನ ನೀವು ಮಕ್ಕಳಿಗೆ ಈಗ ಸಿಕ್ಕಿದೆ. ಸಹೋದರ ಸಹೋದರ ಎಂದು ಎಲ್ಲರಿಗೂ ಹೇಳುತ್ತೇವೆ. ಮನುಷ್ಯರು ವಿಶ್ವ ಭ್ರಾತೃತ್ವ ಎಂದು ಹೇಳುತ್ತಾರೆ. ಇದು ಸರಿಯೇ. ಪರಮಪಿತ ಪರಮಾತ್ಮನ ಸಂತಾನರು ನಾವಾಗಿದ್ದೇವೆ. ಅಂದ ಮೇಲೆ ಇಲ್ಲಿ ಯಾಕೆ ಕುಳಿತಿದ್ದೀರಿ? ತಂದೆ ಸ್ವರ್ಗದ ಸ್ಥಾಪನೆಯನ್ನು ಮಾಡುತ್ತಿದ್ದಾರೆ ಅಂದ ಮೇಲೆ ಈ ರೀತಿ ಅನ್ಯರಿಗೆ ಜ್ಞಾನವನ್ನು ತಿಳಿಸಿಕೊಡುತ್ತಾ ನಿಮ್ಮ ಉನ್ನತಿಯನ್ನು ನೀವು ಪಡೆದುಕೊಳ್ಳಬೇಕು.
ತಂದೆಗೆ ಸೇವಾದಾರಿ ಮಕ್ಕಳೇ ಬಹಳ ಬೇಕು. ಅನೇಕ ಸೆಂಟರ್ಗಳನ್ನು ತೆರೆಯುತ್ತಾ ಹೋಗುತ್ತೀರಿ. ತಂದೆಗೆ ಗೊತ್ತಿದೆ ಈ ಮಕ್ಕಳು ಅನೇಕರ ಕಲ್ಯಾಣವನ್ನು ಮಾಡುತ್ತಾರೆ. ಆದರೆ ಸೆಂಟರನ್ನು ಸಂಭಾಲನೆ ಮಾಡುವಂತಹ ಮಕ್ಕಳು ಬೇಕು. ಸೇವಾದಾರಿ ಮಕ್ಕಳೇ ಒಳ್ಳೆಯ ಮಹಾರಥಿಗಳಾಗುವಂತಹ ಮಕ್ಕಳು ಬೇಕು. ಟೀಚರ್ಸ್ಗಳಲ್ಲಿಯೂ ನಂಬರ್ ವಾರ್ ಇದ್ದಾರಲ್ಲವೇ? ಮ್ಯೂಸಿಯಂನಲ್ಲಿಯೂ ಸಹ ಬಹಳ ಒಳ್ಳೊಳ್ಳೆ ಮಕ್ಕಳು ಬೇಕು. ತಂದೆ ಹೇಳುತ್ತಾರೆ, ಎಲ್ಲಿ ಲಕ್ಷ್ಮೀನಾರಾಯಣರ ಮಂದಿರ ಇರುತ್ತದೆ, ಶಿವನ ಮಂದಿರ ಇರುತ್ತದೆ, ಗಂಗೆಯ ದಡ ಇರುತ್ತದೆ, ಎಲ್ಲಿ ಭಕ್ತರ ಜನರ ಗುಂಪು ಇರುತ್ತದೆ ಅಲ್ಲಿ ಹೋಗಿ ಸೇವೆ ಮಾಡಿರಿ. ನೀವು ಕಸಾಯಿಖಾನೆಯನ್ನು ತೆರೆಯುತ್ತೀರಿ, ಆದರೆ ತಂದೆ ನಾವು ಮಕ್ಕಳಿಗೆ ಹೇಳುತ್ತಿದ್ದಾರೆ, ಕಾಮ ಮಹಾಶತ್ರುವಾಗಿದೆ. ಮಾಯೆ ಬಹಳಷ್ಟು ಪಾಯಿಂಟ್ಸ್ಗಳಿಂದ ನಾವು ಮಕ್ಕಳನ್ನು ಸೋಲಿಸುತ್ತದೆ. ಕಾಮವಿಕಾರದ ವಿಚಾರದಿಂದಲೇ ನೀವು ಮಾಡಿಕೊಂಡಂತಹ ಸಂಪಾದನೆಯೆಲ್ಲ ನಷ್ಟವಾಗುತ್ತದೆ. ಅಂದರೆ ಆತ್ಮಿಕ ಸಂಪಾದನೆ ನಷ್ಟವಾಗುತ್ತದೆ. ಲೋಭದಿಂದ ಕ್ರೋಧದಿಂದ ಸಂಪಾದನೆ ಅಷ್ಟೊಂದು ನಷ್ಟವಾಗುವುದಿಲ್ಲ. ಕಾಮ ಮಹಾಶತ್ರುವಾಗಿದೆ. ಇದು ನಿಮ್ಮನ್ನು ಸಂಪೂರ್ಣವಾಗಿ ಕೆಳಗೆ ಬೀಳಿಸುತ್ತದೆ. ಕ್ರೋಧ ಸೆಕೆಂಡ್ ನಂಬರಿನ ಶತ್ರುವಾಗಿದೆ. ಇದರಿಂದ ನೀವು ಪತಿತರು ಆಗುವುದಿಲ್ಲ. ಕ್ರೋಧ ಸಾಧಾರಣ ಭೂತವಾಗಿದೆ, ಕಾಮ ಬಹಳ ದೊಡ್ಡ ಭೂತವಾಗಿದೆ. ಅದರ ಮೇಲೆಯೇ ನೀವು ಜಯವನ್ನು ಪಡೆದುಕೊಳ್ಳಬೇಕು. ಕಾಮವಿಕಾರದ ಮೇಲೆ ಜಯ ಪಡೆದುಕೊಳ್ಳುವುದರಿಂದ ನೀವು ಜಗಜ್ಜೀತರಾಗುತ್ತೀರಿ. ಲಕ್ಷ್ಮೀನಾರಾಯಣರು ಜಗಜ್ಜೀತರಾಗಿದ್ದರು ತಾನೇ? ನೀವು ಸಹ ಇವರಂತೆ ಜಗಜ್ಜೀತರು ಆಗಬೇಕು. ನೀವು ಈ ಮನೆಯನ್ನು ಸ್ವಯಂ ನಿರ್ಮಾಣ ಮಾಡಿ ತಂದೆಗೆ ಕೊಡುತ್ತೀರಿ. ಮೊದಲು ನೀವೇ ಪಾಪಾತ್ಮರಾಗಿದ್ದಂಥವರು, ಏಕೆಂದರೆ ನೀವೇ ಈ ಎಲ್ಲ ಮನೆಗಳನ್ನು ಕಟ್ಟಿಸುತ್ತೀರಿ. ಮೊದಲು ಜ್ಞಾನವನ್ನು ತಿಳಿಸುವುದಕ್ಕಾಗಿ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗುತ್ತದೆ. ಅದಕ್ಕಾಗಿ ಮೊದಲು ಬಾಡಿಗೆ ಮನೆಯನ್ನು ತೆಗೆದುಕೊಳ್ಳಿರಿ. ನಂತರ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾ ಅರ್ಥ ಮಾಡಿಕೊಳ್ಳುತ್ತಾ ಅವರೇ ತಾವಾಗಿಯೇ ತಂದೆಗೆ ಮನೆಯನ್ನು ಕೊಡುತ್ತಾರೆ. ಇದು ಪುಣ್ಯದ ಕೆಲಸವಾಗಿದೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ನೀವು ತಿಳಿಸಲು ಹೋದಾಗ ಅವರು ಇದು ಪಾಪದ ಕೆಲಸ ಎಂದು ತಿಳಿದುಕೊಳ್ಳುತ್ತಾರೆ. ಅವರಿಗೆ ಪತ್ರವನ್ನು ಬರೆದು ಜ್ಞಾನವನ್ನು ತಿಳಿಸಿರಿ. ಆಗ ನಿಮಗೆ ಪರಿಹಾರ ಅಂದರೆ ತಂದೆಯ ಸಂದೇಶವನ್ನು ತಿಳಿಸುವುದಕ್ಕೆ ಒಂದು ಪರಿಹಾರ ತಾನಾಗಿಯೇ ಸಿಗುತ್ತದೆ. ಶ್ರೀಮತದನುಸಾರವಾಗಿ ನಡೆದು ಪುರುಷಾರ್ಥ ಮಾಡಬೇಕು. ನಾವಿಲ್ಲಿ ಈಶ್ವರನ ಮನೆಯಲ್ಲಿ ಇದ್ದೇವೆ. 7 ದಿನ ಬಟ್ಟಿಯಲ್ಲಿ ಇರಬೇಕು. ಈಶ್ವರಿಯ ಪರಿವಾರದ ಜೊತೆಗೆ ಇರಬೇಕು. ಸನ್ಯಾಸಿಗಳು ಮನೆ ಮಠ ಎಲ್ಲವನ್ನು ಬಿಟ್ಟು ಹೋಗುತ್ತಾರೆ.
ಎಲ್ಲವನ್ನೂ ಬಿಟ್ಟು ಹೋದರು ಮತ್ತು ಮನೆಯಲ್ಲಿಯೇ ಕುಳಿತುಕೊಳ್ಳುತ್ತಾರೆ, ಅಂದರೆ ನಾಡಿನಲ್ಲಿಯೇ ಕುಳಿತುಕೊಳ್ಳುತ್ತಾರೆ. ನಾವು ಮಕ್ಕಳು ನಮ್ಮ ಸಹಪಾಠಿಗಳಿಗೂ ಜ್ಞಾನವನ್ನು ತಿಳಿಸಬೇಕು. ಯಾರು ನಿವೃತ್ತಿ ಮಾರ್ಗದವರನ್ನು ತಮ್ಮ ಗುರುಗಳನ್ನಾಗಿ ಮಾಡಿಕೊಂಡಿದ್ದಾರೆ ಅವರಿಗೂ ಜ್ಞಾನವನ್ನು ತಿಳಿಸಬೇಕು. ಅವರು ಅನಾಥರನ್ನಾಗಿ ಮಾಡುತ್ತಾರೆ. ಅವರ ಪಾದಗಳನ್ನು ನೀವು ಮುಟ್ಟಿ ನಮಸ್ಕಾರ ಮಾಡುತ್ತೀರಿ, ಪಾದ ತೊಳೆಯುತ್ತೀರಿ. ನಿಮಗೆ ನಾಚಿಕೆಯಾಗುವುದಿಲ್ಲವೇನು? ನಮ್ಮ ಸಹಪಾಠಿಗಳನ್ನು ಅನಾಥರನ್ನಾಗಿ ಮಾಡಿ ಹೋಗುತ್ತೇವೆ. ಈಗ ನೀವು ಮಕ್ಕಳು ಎದ್ದು ನಿಲ್ಲಬೇಕಾಗಿದೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನಮಸ್ತೆ. ವರದಾನ, ನಮಸ್ಕಾರಕ್ಕೆ ಯೋಗ್ಯರಾಗಿರಿ. ನಮಸ್ಕಾರ ಮಾಡುವುದು ಅಂದರೆ ಅರ್ಥ ಬಾಗುವುದು. ಯಾವಾಗ ನಮಸ್ಕರಿಸುತ್ತೇವೆ ಆಗಲೇ ನಾವು ಕೂಡ ನಮಸ್ಕಾರಕ್ಕೆ ಯೋಗ್ಯರಾಗುತ್ತೇವೆ. ಯಾರು ಬಾಗುವುದಿಲ್ಲ, ಯಾರು ಸುಳ್ಳು ಹೇಳುತ್ತಾ ಇರುತ್ತಾರೆ ಅವರಿಗೇನೆ ಗೌರವ ಇರುತ್ತದೆ. ಆದರೆ ಆ ರೀತಿ ಅಲ್ಲ, ಇದು ಅಲ್ಪಕಾಲದ ಗೌರವ ಆಗಿದೆ. ಸುಳ್ಳು ಹೇಳುವವರಿಗೆ, ಯಾರು ಹೊಂದ್ಕೊಂಡು ಹೋಗೋದಿಲ್ಲ ಅಂಥವರಿಗೆ ಗೌರವ ಸಿಗೋದು, ಅದು ಅಲ್ಪಕಾಲದ ಗೌರವ ಆಗಿದೆ. ಆದರೆ ಈಗ ವಿಶಾಲ ಬುದ್ಧಿಯವರು ಆಗಬೇಕು. ಇಲ್ಲಿ ಎಷ್ಟು ಜನರ ಮುಂದೆ ನೀವು ಬಾಗುತ್ತಾ ಹೋಗುತ್ತೀರಿ ಅಂದರೆ ಅರ್ಥ ನಮ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಿ. ಆಗ ಈ ಕಲ್ಪ ಸರ್ವ ಆತ್ಮರುಗಳು ನಿಮ್ಮ ಮುಂದೆ ನಮಸ್ಕಾರ ಮಾಡುತ್ತಾರೆ. ಸತ್ಯ ತ್ರೇತಾಯುಗದಲ್ಲಿ ಗೌರವದಿಂದ ತಲೆಬಾಗುತ್ತಾರೆ. ಕೇವಲ ತಲೆ ಕುತ್ತಿಗೆಯನ್ನು ಬಾಗಿಸುವುದಿಲ್ಲ, ಮನಸ್ಸಿನಿಂದ ನಿಮ್ಮ ಮುಂದೆ ತಲೆಬಾಗುತ್ತಾರೆ. ದ್ವಾಪರ ಕಲಿಯುಗದಲ್ಲಿ ಕೇವಲ ತಲೆಯನ್ನು ಬಾಗಿಸುತ್ತಾರೆ. ಒಳ್ಳೆಯದು. ಓಂ ನಮಃ ಶಿವಾಯ.